ನರಿಯಂದಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆ ಚೆಯ್ಯಂಡಾಣೆಯಲ್ಲಿ ನಡೆಯಿತು. ಸಭೆ ಅಧ್ಯಕ್ಷತೆ ವಹಿಸಿ ಜಿಲ್ಲಾ ಕಾಂಗ್ರೆಸ್ ಸದಸ್ಯರಾದ ನಂಬಿಯಪಂಡ ಮಣಿಯಯ್ಯಮ್ಮ ಮಾತನಾಡಿ, ತಾನು ವಲಯಾಧ್ಯಕ್ಷನಾಗಿದ್ದಾಗ ತಿಂಗಳಿಗೊಮ್ಮೆ ಸಭೆ ನಡೆಸ್ತಾ ಬರ್ತಾ ಇದ್ದೆ. ಈ ವ್ಯಾಪ್ತಿಯಲ್ಲಿ ಈಗ ಕಾಂಗ್ರೆಸ್ ಕಾರ್ಯಕರ್ತರನ್ನೇ ಕಾಣ್ತಾ ಇಲ್ಲ ಅಂತ ವಿಷಾದ ವ್ಯಕ್ತಪಡಿಸಿದರು. ಕಾಂಗ್ರೆಸ್ನ ಮುಂಚೂಣಿ ನಾಯಕರಿರುವ ಕಡೆಯಲ್ಲೇ ಕಾಂಗ್ರೆಸ್ಗೆ ಮತ ಬರ್ತಾ ಇಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು.
ಸುಮಾರು 5, 6, 7 ವರ್ಷ, 6 ವರ್ಷ ದಾಟಿರಬೇಕು. ನಾನು ವಲಯ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡು 2 ತಿಂಗಳಿಗೋ 3 ತಿಂಗಳು ಸಂದರ್ಭ ಒಂದಲ್ಲಿ ನಾನು ಸಭೆ ನಡೆಸ್ಕೊಂಡು ಬರ್ತಾ ಇದ್ದೆ. ಈಗ ನಮ್ಮ ಇಲ್ಲಿ ಕಾರ್ಯಕರ್ತರೇ ಕಾಣ್ತಾ ಇಲ್ಲ. ನನಗೆ ತುಂಬ ನಿಜವಾಗ್ಲೂ ಬೇಜಾರಾಗ್ತಿದೆ. ಇಂಥ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಇವಾಗ ಶಾಸಕರಾದಂಥ, ನೂತನ ಶಾಸಕರಾದಂಥ ಪೊನ್ನಣ್ಣವರ ಚುನಾವಣೆಯಲ್ಲಿ ನನಗೆ ತುಂಬ ಬೇಜಾರಾಯಿತು. ಇಲ್ಲಿ ನೋಡುವಾಗ ನಮ್ಮ ಕೇಂದ್ರ ಚೆಯ್ಯಂಡಾಣೆ ಇಲ್ಲೇ ಇರುವುದು ಎಲ್ಲ ಕೋಕೇರಿ, ಚಾಲವರ, ನರಿಯಂದಡ ಗ್ರಾಮದ ಎಲ್ಲ ಗ್ರಾಮಸ್ಥರು ಬಂದು ಸೇರುವಂಥ ಜಾಗ. ಕರಡ ಮತ್ತು ಪೊದವಡ, ಅರಪಟ್ಟು ಮತ್ತು ಎಡಪಲದವರು ಈ ಕಡೆ ಸೇರ್ತಾರೆ, ಆ ಕಡೆ ಸೇರ್ತಾರೆ. ಇಲ್ಲಿ ಒಂದು ಕೇಂದ್ರ, ಈ ಕೇಂದ್ರದಲ್ಲಿ ಕೆಲಸ ಮಾಡಲಿಕ್ಕೆ ಶಾ ಕಾರ್ಯಕರ್ತರೇ ಇರಲಿಲ್ಲ. ತುಂಬ ಬೇಜಾರಾಯಿತು. ಚುನಾವಣೆ ಹತ್ತಿರ ಬರ್ತಾ ಇದೆ, ನೋಡು ಸಂಘಟನೆ ಇಲ್ಲ. ಎಲ್ಲಿ ಕೇಳಿದ್ರೆ ಎಲ್ಲ ಹೇಳ್ತಾರೆ. ಯಾಕೆಂದರೆ ನನಗೆ ಒಂದು ಜವಾಬ್ದಾರಿ ಇದೆ. ಅಲ್ಲ ಹೇಳ್ಬೋದು ನೀವೇ ಮಾಡಬೇಕಾ ಅಂತ ಇಲ್ಲ, ನನಗೆ ಒಂದು ಜವಾಬ್ದಾರಿ ಇದೆ. ಈ ಜವಾಬ್ದಾರಿಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಾನೊಂದು DCC ಸದಸ್ಯ.
ಕಾಂಗ್ರೆಸ್ನ ಸಕ್ರಿಯ ಕಾರ್ಯಕರ್ತರಾದ ಬಿದ್ದಂಡ ತೇಜಕುಮಾರ್, ಮಚ್ಚಂಡ ರಂಜು ಚಂಗಪ್ಪ, ಗಫೂರ್ ಮಾತನಾಡಿ ವಲಯ ಬ್ಲಾಕ್ ಮಟ್ಟದ ಪದಾಧಿಕಾರಿಗಳ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು.
ಬೆರಳು ತೋರಿಸುವಂಥ ಕೆಲಸ ಮಾಡಲಿಲ್ಲ. ಯಾವ ಅಧಿಕಾರಿಗಳನ್ನು ನಾನು ಬಿಟ್ಟವನಲ್ಲ, ನೆಟ್ಟಗೆ ಮಾತಾಡುವಂಥ ಒಬ್ಬ ವ್ಯಕ್ತಿ. ನಾನು ಇಲ್ಲೂ ಸಹ ಹೇಳ್ತಾ ಇದ್ದೀನಿ, ಯಾರ ಸ್ವಂತ ಪಕ್ಷ ಅಲ್ಲ, ನಮ್ಮೆಲ್ಲರದ್ದು ಪಕ್ಷ ಇದು. ಬೆಳೆಸುವ ಯಾಕೆ ಆಗಲ್ಲ ಹೇಳ್ತೀರಾ? ಆಗದೆ ಕೆಲವರು ಹೇಳ್ತಾರೆ BJP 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 ಮಾತು ಬರಬಾರದು ಇಲ್ಲಿದ್ರೊಳಗೆ. ಇಲ್ಲಿ ನಾವು ನಮ್ಮ ಮಾತನಾಡುವ ಕಾಂಗ್ರೆಸ್ ಅವರು ನಾವು ಏನು ಮಾಡಬೇಕು, ಮುಂದೆ ಏನಾಗಬೇಕು ಅಂತ ಹೇಳುವಂಥದ್ದು. ಪೊನ್ನಣ್ಣನವರು ನಿಜವಾಗಿ ನಮಗೆ ಸಿಕ್ಕಿದೊಂದು ನಮಗೆ ಒಂದು ದೊಡ್ಡ ನಿಧಿ ಅಂತ ಹೇಳ್ಬೋದು, ತಪ್ಪಾಗಕ್ಕಿಲ್ಲ. ಅವರಿಗೆ ಆಸೆ ಇಲ್ಲ, ಮಾತಾಡಲಿಕ್ಕೆ ಮೊದಲೇ ಯೋಚನೆ ಮಾಡಿ ಮಾತಾಡೋರು ಅಲ್ಲ. ಆ ಸಭೆಯಲ್ಲಿ ಏನು ಮಾತಾಡಬೇಕು ಅದನ್ನೇ ಅವರು ಮಾತಾಡ್ತಾರೆ. ಅದು ನಿಜವಾದಂಥ ಒಬ್ಬ ರಾಜಕಾರಣಿ. ಖುಷಿ ಆಗ್ತದೆ. ಮೊದಲು ನಾನು ನಿವೃತ್ತಿ ಆದಾಗೆ ಇಲೆಕ್ಷನ್ ಬಂತು. ಏನೋ ಹಳೆ ಪರಿಚಯ ಪೊನ್ನಣ್ಣನವರನ್ನ ಬೆಂಗಳೂರಲ್ಲಿ ಪರಿಚಯ ಇತ್ತು, ಹಾಗೆ ಸ್ವಲ್ಪ ನೆಂಟಸ್ತಿಗೆ ಇತ್ತು. ಧರ್ಮಜ ಉತ್ತಪ್ಪ ನನ್ನ ಮಾವನ ಮಗನೇ.
ಏನೋ ಗೊತ್ತಿಲ್ಲ, ಯಾರೆಲ್ಲ ಹೇಳಿದ್ದಾರೆ. ಯಾಕೆ ನಾನು ನನ್ನನ್ನು ಕೊಚ್ಚಿಕೊಳ್ಳೋದಲ್ಲ ನಿಜವಾಗಿಯೂ. ರಾಜ ಮಾಸ್ಟರ್ ನಿವೃತ್ತಿಯಾಗಿದ್ದಾರೆ, ಅವರಲ್ಲಿ ಒಂದ್ಸತಿ ಹೋಗು ಬಂದೇ ಬಿಟ್ಟರು.
ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಉಪಾಧ್ಯಕ್ಷರಾದ ವೈಎಂ ಮೊಹಮ್ಮದ್ ಎಡಪಾಲ ಹಾಗೂ ಕೋಕೇರಿ ಬ್ಲಾಕ್ನ ರಾಜ ಉತ್ತಪ್ಪ ಮಾತನಾಡಿ, ಯಾರೇ ಕಾಂಗ್ರೆಸ್ನಲ್ಲಿ ಅಧಿಕಾರದಲ್ಲಿದ್ದರೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಅವರಿಗೆ ಬೆಂಬಲ ನೀಡಬೇಕೆಂದರು. ಇದೇ ಸಂದರ್ಭ ಚೆಯ್ಯಂಡಾಣೆಯ ಮುಂಡಿಯೋಳಂಡ ಸಜನ್ ನಂಜುಂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಈ ಸಂದರ್ಭ ಕಾಂಗ್ರೆಸ್ನ ಹಿರಿಯ ಕಾರ್ಯಕರ್ತರಾದ ಎಕೆ ಉದಯ, ಕೋಡಿರ ಡಾಲಿ ಸುಬ್ರಹ್ಮಣಿ, ನಾಪೋಕ್ಲು ಬ್ಲಾಕ್ ಅಲ್ಪಸಂಖ್ಯಾತ ಘಟಕದ ಪ್ರಧಾನ ಕಾರ್ಯದರ್ಶಿ ಎಂಯು ಮೊಹಮ್ಮದ್, ಗ್ರಾಮ ಪಂಚಾಯಿತಿ ಸದಸ್ಯ ಸುಬೈರ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Zakariya, Napoklu.